ಮುಹರ್ರಂ ತಿಂಗಳ ಉಪವಾಸದ ಚರಿತ್ರೆ ಏನು ಗೊತ್ತಾ? ಮುಹರ್ರಂ ತಿಂಗಳಿನಲ್ಲಿ ತಾಸುಆ ಆಶುರಾವ್ ಒಂಬತ್ತು ಹತ್ತರ ಉಪವಾಸದ ನಿಯತ್ ಹೇಗೆ ಇಡುವುದು? ಮುಹರ್ರಂ ತಿಂಗಳಿನ ಉಪವಾಸದ ಮಹತ್ವ ಏನು? ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ಇನ್ಶಾ ಅಲ್ಲಾಹ್ ವಿವರಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Welcome back to Mangalore Voice Kannada YouTube channel. ಹೊಸ ವೀಕ್ಷಕರು ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮುಹರ್ರಂ ತಿಂಗಳ ಉಪವಾಸ. ಮುಹರ್ರಂ ಹತ್ತರಂದು ಉಪವಾಸ ಹಿಡಿಯುವುದರ ವಿಶೇಷತೆ ಏನು ಗೊತ್ತಾ? ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾ ನಗರಕ್ಕೆ ಬಂದ ಸಮಯ ಅಲ್ಲಿನ ಯಹೂದಿಗಳೆಲ್ಲರೂ ಉಪವಾಸ ಹಿಡಿದವರಾಗಿದ್ದರು. ಅಲ್ಲಾಹನ ರಸೂಲ್ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದರು, ನೀವು ಯಾಕಾಗಿ ಇವತ್ತೊಂದು ಉಪವಾಸ ಹಿಡಿಯುವುದು? ಇವತ್ತೇನು ಪ್ರತ್ಯೇಕ? ನಾನು ತಿಳಿಯದೆ ಇವತ್ತೇನಾದರೂ ಪ್ರತ್ಯೇಕ ಇದೆಯಾ? ಆಗ ಆ ಯಹೂದಿಗಳಾದ ಮದೀನಾ ನಿವಾಸಿಗಳು ಪ್ರವಾದಿಯೊಂದಿಗೆ ಹೇಳಿದರು, ಇದು ಮುಹರ್ರಂ ಹತ್ತಾಗಿದೆ ನಬಿಯೇ. ಮೂಸಾ ನಬಿ ಅಲೈಹಿಸ್ಸಲಾಮರನ್ನು, ಬನು ಇಸ್ರಾಯೀಲರನ್ನು ಫಿರ್ಔನಿನಿಂದ ಅಲ್ಲಾಹನು ರಕ್ಷಿಸಿದ್ದು ಈ ದಿವಸವಾಗಿದೆ ನಬಿಯೇ. ಅವತ್ತು ಪ್ರವಾದಿ ಮೂಸಾ ಅಲೈಹಿಸ್ಸಲಾಂ ಕೃತಜ್ಞತೆಯಿಂದ ಉಪವಾಸ ಹಿಡಿದರು, ಬನು ಇಸ್ರಾಯೀಲರು ಉಪವಾಸ ಹಿಡಿದರು. ಆದುದರಿಂದ ನಾವು ಉಪವಾಸ ಹಿಡಿಯುತ್ತಿದ್ದೇವೆ ನಬಿಯೇ. ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಾನು ಮುಂದಿನ ವರ್ಷ ಏನಾದರೂ ಬದುಕಿದ್ದರೆ ಮುಹರ್ರಮಿನ ಒಂಬತ್ತನೆಯ ಉಪವಾಸವನ್ನು ಹಿಡಿಯುತ್ತೇನೆ. ಪ್ರೀತಿಯ ವೀಕ್ಷಕರೇ, ಮುಹರ್ರಂ ಅಷ್ಟೊಂದು ಶ್ರೇಷ್ಠವಾದ ತಿಂಗಳಾಗಿದೆ. ರಮಲಾನ್ ತಿಂಗಳಿನ ಉಪವಾಸದ ನಂತರ ಅತಿ ಶ್ರೇಷ್ಠವಾದ ಉಪವಾಸ ಅದು ಅಲ್ಲಾಹನ ತಿಂಗಳಾದ ಮುಹರ್ರಂ ತಿಂಗಳಿನ ಉಪವಾಸವಾಗಿದೆ. ಇಬ್ನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹು ರಿಪೋರ್ಟ್ ಮಾಡಿದ ಹದೀಸ್, ನಬಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಹರ್ರಂ ಹತ್ತರ ಉಪವಾಸ ಹಿಡಿದು ಅವತ್ತಿನ ದಿನ ಉಪವಾಸ ಹಿಡಿಯಲು ಹೇಳಿದ್ದಾರೆ. ಲಅನತುಲ್ಲಾಹಿ ಅಲೈಹಿ ಇಬ್ಲೀಸನಿಗೆ ಸ್ವರ್ಗವನ್ನು ನಿಷಿದ್ಧಗೊಳಿಸಿದ ತಿಂಗಳಾಗಿದೆ ಪರಿಶುದ್ಧವಾದ ಮುಹರ್ರಂ ತಿಂಗಳು. ಮುಹರ್ರಂ ತಿಂಗಳಿನ ಹತ್ತನೆಯ ದಿನ ಅದು ವರ್ಣಿಸಲು ಸಾಧ್ಯವಾಗದಷ್ಟು ಅದ್ಭುತಗಳು ಸಂಭವಿಸಿದ ದಿನವಾಗಿದೆ. ಎಷ್ಟು ಹೇಳಿದರೂ ಆ ದಿನದ ಪ್ರತ್ಯೇಕತೆಯನ್ನು ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಅದ್ಭುತ ಎಂದು ಹೇಳುವಾಗ ಮಹಾನರಾದ ಪ್ರವಾದಿಗಳ ಜೀವನದಲ್ಲಿ ನಡೆದ ಅನೇಕ ಅಲ್ಲಾಹನ ಅತಿ ದೊಡ್ಡ ಸಹಾಯ ಎಲ್ಲವೂ ಬಂದದ್ದು ಅದು ಮುಹರ್ರಂ ಹತ್ತನೆಯ ದಿನದಲ್ಲಾಗಿದೆ. ಮುಹರ್ರಂ ಹತ್ತನೆಯ ದಿನ ಅನೇಕ ಚರಿತ್ರೆಗಳಿಗೆ ಸಾಕ್ಷಿಯಾದ ದಿನವಾಗಿದೆ. ಇಂದು ನಾನು ಮುಹರ್ರಂ ದಿನದಂದು ನಡೆದ ಕೆಲವು ಅದ್ಭುತ ಪವಾಡಗಳ ಕುರಿತು ಹೇಳುತ್ತೇನೆ.
ಪ್ರವಾದಿ ಆದಮ್ ಅಲೈಹಿಸ್ಸಲಾಂರವರ ತೌಬಾ ಪಶ್ಚಾತ್ತಾಪವನ್ನು ಅಲ್ಲಾಹು ಸ್ವೀಕರಿಸಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಇದ್ರೀಸ್ ಅಲೈಹಿಸ್ಸಲಾಂರವರಿಗೆ ಉನ್ನತ ಸ್ಥಾನ ನೀಡಲ್ಪಟ್ಟ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ನೂಹ್ ಅಲೈಹಿಸ್ಸಲಾಂರವರನ್ನು ಜಲಪ್ರಳಯದ ನೀರಿನಿಂದ ರಕ್ಷಿಸಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂರನ್ನು ಅಗ್ನಿ ಕುಂಡದಿಂದ ರಕ್ಷಣೆ ಮಾಡಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಮೂಸಾ ಅಲೈಹಿಸ್ಸಲಾಂರವರಿಗೆ ತೌರಾತ್ ಗ್ರಂಥ ನೀಡಲ್ಪಟ್ಟ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಯೂಸುಫ್ ಅಲೈಹಿಸ್ಸಲಾಂರಿಗೆ ಜೈಲಿನಿಂದ ಮುಕ್ತಿ ಸಿಕ್ಕಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಕಣ್ಣಿನ ದೃಷ್ಟಿ ಮರಳಿ ಸಿಕ್ಕಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಯೂನುಸ್ ಅಲೈಹಿಸ್ಸಲಾಂರವರನ್ನು ಮೀನಿನ ಹೊಟ್ಟೆಯಿಂದ ಹೊರಹಾಕಲ್ಪಟ್ಟ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಮೂಸಾ ಅಲೈಹಿಸ್ಸಲಾಂರನ್ನು ಫಿರ್ಔನಿನಿಂದ ರಕ್ಷಿಸಿದ ದಿನವಾಗಿದೆ ಮುಹರ್ರಂ ಹತ್ತು. ಪ್ರವಾದಿ ಅಯ್ಯೂಬ್ ನಬಿ ಅಲೈಹಿಸ್ಸಲಾಂರವರ ರೋಗ ಶಮನವಾದದ್ದು ಮುಹರ್ರಂ ಹತ್ತರಂದಾಗಿದೆ. ಪ್ರವಾದಿ ದಾವೂದ್ ನಬಿ ಅಲೈಹಿಸ್ಸಲಾಂರವರ ಪಶ್ಚಾತ್ತಾಪವನ್ನು ಸ್ವೀಕರಿಸುವುದು ಮುಹರ್ರಂ ಹತ್ತರಂದಾಗಿದೆ. ಪ್ರವಾದಿ ಸುಲೈಮಾನ್ ನಬಿಯವರಿಗೆ ರಾಜ್ಯಾಧಿಕಾರ ನೀಡಲ್ಪಟ್ಟ ದಿನವು ಮುಹರ್ರಂ ಹತ್ತು. ಹಾಗೆ ಭೂಮಿಯನ್ನು ಸೃಷ್ಟಿಸಿದ ದಿನ, ಅದೇ ರೀತಿ ಆಕಾಶದಿಂದ ಭೂಮಿಗೆ ಪ್ರಥಮವಾಗಿ ಮಳೆ ಬಂದ ದಿನವಾಗಿದೆ ಮುಹರ್ರಂ ಹತ್ತು. ಇನ್ನು ಮುಹರ್ರಂ ಒಂಬತ್ತರಂದು ಹಿಡಿಯುವ ತಾಸುಆ ಉಪವಾಸ ಮತ್ತೆ ಹತ್ತರಂದು ಹಿಡಿಯುವ ಆಶುರಾ ಉಪವಾಸದ ನಿಯತ್ ಹೇಗೆ ಎಂದು ನೋಡೋಣ. ಇನ್ನೊಂದು ವಿಷಯ, ಉಪವಾಸದ ನಿಯತ್ ಅರಬ್ಬಿ ಭಾಷೆಯಲ್ಲಿ ಮಾತ್ರ ಇಡಬೇಕು ಎಂದು ಕಡ್ಡಾಯ ಇಲ್ಲ. ನಿಮಗೆ ಅರಬ್ಬಿ ಗೊತ್ತಿಲ್ಲದಿದ್ದರೆ ನಿಮಗೆ ತಿಳಿದಿರುವ ಯಾವ ಭಾಷೆಯಲ್ಲಿ ಬೇಕಾದರೂ ಇಡಬಹುದು. ಕನ್ನಡ, ಮಲಯಾಳಂ, ಉರ್ದು ಯಾವುದರಲ್ಲೂ ಇಡಬಹುದು. ಮುಹರ್ರಂ ಒಂಬತ್ತನೆಯ ದಿನದ ತಾಸುಆ ಉಪವಾಸದ ನಿಯತ್. ನವೈತು ಸೌಮಗದಿನ್ ಅನ್ ಅದಾಯಿ ಸುನ್ನತ ತಾಸುಆ ಹಾಜಿಹಿ ಸನತಿ ಲಿಲ್ಲಾಹಿ ತಆಲಾ. ಮಲಯಾಳಂ ಭಾಷೆಯಲ್ಲಿ ಇಡುವುದಾದರೆ, ಈ ವರ್ಷത്തെ ಸುನ್ನತ್ತಾಯ ತಾಸುಆಯಿಂಡೆ ನಾಳത്തെ നോമ്പിനെ അള്ളാഹു തആലാക്ക് വേണ്ടി നോറ്റുവീടുവാൻ ഞാൻ കരുതി. ಮುಹರ್ರಂ ಹತ್ತನೆಯ ದಿನ ಆಶುರಾ ಉಪವಾಸದ ನಿಯತ್. ನವೈತು ಸೌಮಗದಿನ್ ಅನ್ ಅದಾಯಿ ಸುನ್ನತ ಆಶುರಾ ಹಾಜಿಹಿ ಸನತಿ ಲಿಲ್ಲಾಹಿ ತಆಲಾ. ಮಲಯಾಳಂ ಭಾಷೆಯಲ್ಲಿ ನಿಯತ್ ಇಡುವುದಾದರೆ, ಈ ವರ್ಷത്തെ ಸುನ್ನತ್ತಾಯ ಆಶುರಾಯಿಂಡೆ ನಾಳത്തെ ನೋಂಬಿനെ ಅಲ್ಲಾಹು ತಆಲಾക്ക് വേണ്ടി നോറ്റ് വീടുവാൻ ഞാൻ ಕರುದಿ. ವೀಕ್ಷಕರೇ, ಇವತ್ತು ರಾತ್ರಿಯಾಗಿದೆ ನಮಗೆ ತಾಸುವ ಉಪವಾಸ. ಆದುದರಿಂದ ಈ ವಿಷಯವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿಕೊಡಿ. ಅಲ್ಲಾಹನು ನಮ್ಮ ಈ ಇಬಾದತನ್ನು ಪುಣ್ಯ ಕಾರ್ಯವಾಗಿ ಸ್ವೀಕರಿಸಲಿ. ಆಮೀನ್.